ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ನೆರೆದಿರುವ ಎಲ್ಲ ಸ್ನೇಹಿತರೇ ಮತ್ತು ಮಾಧ್ಯಮ ಮಿತ್ರರೇ, ಟೆರರ್ ಸಿನಿಮಾ ಬಗ್ಗೆ ಮತ್ತು ಇದರ ದೊಡ್ಡ ಜರ್ನಿ ಇದು. ಒಂದು ವರ್ಷ, ಒಂದೂವರೆ ವರ್ಷದಿಂದ, ಎರಡು ವರ್ಷನ ಎರಡು ವರ್ಷದಿಂದ ಒಂದು ದೊಡ್ಡ ಜರ್ನಿ. ಈ ಜರ್ನಿ ಬಗ್ಗೆ ಇನ್ನೊಮ್ಮೆ ನಿರ್ದೇಶಕರು, ಕಲಾವಿದರು ಎಲ್ಲ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಇವತ್ತು ಹರ ಹರ ಮಹಾದೇವ್ ಹಾಡು. ನಾನು ಶಿವನ್ ಭಕ್ತ ಅಷ್ಟೇ ಅಲ್ಲ ಅಣ್ಣ, ವಿಷ್ಣು ಭಕ್ತ ಕೂಡ. ಹಂಗಾಗಿ ಅದು ನಿಜ, ಅದು ನಿಜ. ಹಂಗಾಗಿ ದೇವರುಗಳ ಹಾಡು ಬಹಳಷ್ಟು ಬರೀತಾನೆ ಇದ್ದೀನಿ, ಬರೀತಾನೆ ಇರ್ತೀನಿ. ಈ ಹಾಡು ಒಂದು ಸ್ಪೆಷಲ್ ಏನು ಅಂತಂದರೆ, ಸಿನಿಮಾದ ಆರಂಭದಲ್ಲಿ ಇಂಥದ್ದೊಂದು ಹಾಡು ಬೇಕು ಅಂತ ಇರಲಿಲ್ಲ. ಸಿನಿಮಾ ಎಲ್ಲ ರೆಡಿ ಆಗ್ತಾ ಆಗ್ತಾ ಸಿನಿಮಾದ ಮೂಲನೇ ಈ ಹಾಡಿನಲ್ಲಿ ಇರುತ್ತೆ. ನೀವು ಸಿನಿಮಾ ನೋಡೋ ಗೊತ್ತಾಗುತ್ತೆ ಈ ಹಾಡಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂದರೆ, ಇಡೀ ಕಥೆ ನಡೆಯುವಂಥದ್ದು ಈ ಹಾಡಿನ ಒಂದು ಪಾಯಿಂಟ್ ಆಫ್ ವ್ಯೂ. ಹಾಗಾಗಿ ಅಲ್ಲಿ ಹಾಡನ್ನು ಡಿಸೈಡ್ ಮಾಡಿ ಕಂಪೋಸ್ ಮಾಡಿ ಆಮೇಲೆ ಎಲ್ಲ ಶೂಟ್ ಮಾಡಿದ್ರು. ಅಂದರೆ ಸಿನಿಮಾ ಕೊನೆ ಕೊನೆ ಹಂತದಲ್ಲಿ. ನಮ್ಮ ನಾನು ಹೆಚ್ಚು ನನ್ನ ಬಗ್ಗೆ ಏನಿಲ್ಲ ಮಾತಾಡಲಿಕ್ಕೆ. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಹರ್ಷವರ್ಧನ್ ರಾಜ್. ಹರ್ಷ ಒಬ್ಬ ಕೀಬೋರ್ಡ್ ಪ್ಲೇಯರ್, ಕೀಬೋರ್ಡ್ ಪ್ಲೇಯರ್ ಆಗಿ ಸುಮಾರು ವರ್ಷಗಳಿಂದ ಆರ್ಕೆಸ್ಟ್ರಾ ಮತ್ತು ಅಲ್ಲಿಂದ ಇವತ್ತು ನಮ್ಮ ವಿಜಯ್ ಪ್ರಕಾಶ್ ಅವರ ಎಲ್ಲ ಅವರೆಲ್ಲ ಜಗತ್ತಿನ ಯಾವ ಮೂಲೆಗೆ ಕಾನ್ಸರ್ಟ್ಗೆ ಹೋದರೂ ಕೂಡ ಅವ್ರ ಜೊತೆ ನೀವು ಹರ್ಷನ ನೋಡ್ಬೋದು ನೀವು ವಿಜುವಲ್ ಆಗಿ. ಸೊ ಕೀಬೋರ್ಡ್ ಪ್ಲೇಯರ್ ಆಗಿ ಅವ್ರ ಜೊತೆ ಇರುವಂಥ ಹುಡುಗ. ಇವ್ರ ತಂದೆ ಕೂಡ ಸಂಗೀತಗಾರರು. ಈತ ಕೂಡ ಸಂಗೀತ ಕ್ಷೇತ್ರದಲ್ಲಿ ತುಂಬ ದೊಡ್ಡ ಕೆಲಸ ಮಾಡಬೇಕು ಅಂತೇಳಿ ಭಾಳಷ್ಟು ಸಿನಿಮಾ ಈಗಾಗಲೇ ಮಾಡಿದ್ದಾರೆ, ಒಂದಷ್ಟು ಯಶಸ್ಸು ಇದೆ. ಈ ಸಿನಿಮಾ ಇನ್ನೊಂದು ರೀತಿಯ ದೊಡ್ಡ ಯಶಸ್ಸು ತಂದು ಕೊಡುತ್ತೆ ಅಂತ ಭರವಸೆ ಇದೆ. ಯಾಕೆಂದರೆ ಸಿನಿಮಾ ಮತ್ತು ಹಾಡು, ನೀವು ಇನ್ನೊಂದು ಹಾಡು ಬಹುಶಃ ಈಗ ಡೈರೆಕ್ಟ್ರು ರಾವಣ ನೋಡ್ತೀವ ಹಾಡು, ಓಕೆ, ಇನ್ನೊಂದು ಹಾಡು ಕೂಡ ನೋಡ್ಬೋದು. ತುಂಬ ಎನರ್ಜೆಟಿಕ್. ಸುಮಾರು ಒಂದು ಹಾಡಿಗೆ ಒಂದು ಹಾಡು ಮಾಡಲಿಕ್ಕೆ ಹದಿನಾಲ್ಕು ಟ್ಯೂನ್ ಮಾಡಿದ್ದಾರೆ ಸರ್. ಒಂದು ಹಾಡಿಗೆ ಡೈರೆಕ್ಟರ್ ಹದಿನಾಲ್ಕು ಮಾಡಿಸಿದ್ದಾರೆ, ಇನ್ನೊಂದು ಮಾಡಿ ಇನ್ನೊಂದು ಮಾಡು ಅಂತ. ಹದಿನಾಲ್ಕು ಮಾಡಾದ್ಮೇಲೆ ಹದಿನಾಲ್ಕು ನನಗೆ ಕಳ್ಸೋದು ಸರ್, ಯಾವ್ದಾದ್ರು ಒಂದು ಓಕೆ ಮಾಡಿ ಸರ್ ಅಂತ. ಹದಿನಾಲ್ಕು ಅಷ್ಟು ಅದ್ಭುತವಾಗಿರುತ್ತೆ. ಸರ್ ಏನು ಸರ್ ಮಾಡಲಿ ಅಂತ ಹರ್ಷ ಕೇಳಿದಾಗ ಹದಿಮೂರು ಬೇರೆ ಹದಿಮೂರು ಸಿನಿಮಾಗೆ ಉಳೀತು ಅಂತ ಎತ್ತಿಟ್ಕೊ ಅಂತ ಹೇಳ್ತಿದ್ದೆ. ಹಾಗೆ ತುಂಬ ಟ್ಯೂನ್ಸ್ ಮಾಡಿದ್ದಾರೆ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಒಂದು ಎರಡನೇದಾಗಿ ರಂಜನ್ಗೆ ಇದು ಮೊದಲನೇ ಸಿನಿಮಾ.
ತುಂಬ ಏನು ನುರಿತ ನಿರ್ದೇಶಕರ ಹಾಗೆ ಕೆಲಸ ಮಾಡಿದ್ದಾರೆ. ನಾವು ನಿಮ್ಗೆ ಒಂದಷ್ಟು ಟ್ರೈಲರ್, ಒಂದಷ್ಟು ಎಪಿಸೋಡ್ಗಳನ್ನು ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಸಿನಿಮಾ. ಮತ್ತು ಮೇಕಿಂಗ್ ಮೇಕಿಂಗ್ ಬಗ್ಗೆ ಎಸ್ಪೆಷಲಿ ಮೇಕಿಂಗ್ ಬಗ್ಗೆ ಮಾತಾಡ್ತಾರೆ ಜನ ಅನ್ನುವ ಭರವಸೆ ನನಗೆ. ಒಳ್ಳೆಯದಾಗಲಿ ರಂಜನ್. ಇನ್ನು birthday boy, advance happy birthday Aditya ಅವರಿಗೆ. ನಾನಲ್ಲಿ ಫೋನ್ ನೋಡ್ತಾ ಇದ್ದಿದ್ದು ಏನಕ್ಕೆ ಅಂತಂದರೆ, ಲಿರಿಕಲ್ ವಿಡಿಯೋದಲ್ಲಿ ನಮ್ಮಲ್ಲೊಂದಷ್ಟು ಮಿಸ್ಕನ್ಸೆಪ್ಷನ್ನು, ತಪ್ಪುಗಳು ಎಲ್ಲ ಇದೆ. ಲಿರಿಕಲ್ ವಿಡಿಯೋ ಅಂತ ಪೋಸ್ಟರ್ ಮಾಡ್ತೀವಿ, ಲಿರಿಕ್ ರೈಟರ್ ಹೆಸರೇ ಇರೋದಿಲ್ಲ. ನಾನು ನಾನು ಈ ಸಿನಿಮಾದ ಬಗ್ಗೆ ಹೇಳ್ತಾ ಇಲ್ಲ, ಜನರಲ್ ಆಗಿ ಲಿರಿಕ್ ರೈಟರ್ ಹೆಸರೇ ಇರೋದಿಲ್ಲ. ಆಮೇಲೆ ಲಿರಿಕಲ್ ವಿಡಿಯೋ, ಆ ವಿಡಿಯೋದಲ್ಲಿ ಎಲ್ಲೋ ಒಂದು ಕಡೆ ಬರುತ್ತೆ. ನಂದು ಸೆಕೆಂಡ್ ಚರಣ ಆದಮೇಲೆ ನನ್ನ ಹೆಸರು ಬಂತಿಲ್ಲಿ, ಅದೇನು ತೊಂದರೆ ಇಲ್ಲ. Kannada ದ ಮೊದಲ ಸಿನಿಮಾದಲ್ಲೂ ಕೂಡ ಮ್ಯೂಸಿಕ್ ಡೈರೆಕ್ಟರ್ ಹೆಸರು, ಲಿರಿಕ್ ರೈಟರ್ ಹೆಸರು ಹಾಕಿರ್ಲಿಲ್ವಂತೆ ಇವತ್ತಿಗೂ ಕೂಡ. ಅಂದರೆ lyricist and composer most neglected ಏನದು ಟೆಕ್ನಿಷಿಯನ್ಸ್ ಅಂತ. ಸೊ ಹಿಂಗಿರುತ್ತೆ. ನಾನು ಯಾಕೆ ಹೇಳಿದೆ ಅಂದರೆ, ಈಗ ಆದಿತ್ಯ ಮಾತು ಶುರು ಮಾಡಿದ್ದಾರೆ, ಇನ್ನು ಲಿಸ್ಟ್ ದೊಡ್ಡದಿದೆ, ನನ್ನ ಹೆಸರು ಬ ಯಾವಾಗಲೂ ಕೊನೆಯಲ್ಲಿ ಬರುತ್ತೆ ಅಂತ ನಾನು ಆರಾಮಾಗಿದ್ದೆ. ಮೂರನೇ ಹೆಸರೇ ನಾನು ತಗೊಂಬಿಟ್ರಿ. ಹಂಗಾಗಿ ಭಾಳ ಸಂತೋಷ. ಆದಿತ್ಯ ಅವರು ಏನು ನಾನೇನು ಹೊಸದಾಗಿ ಹೇಳಬೇಕಿಲ್ಲ, ತುಂಬ ಭರವಸೆಯ ಪಾತ್ರಗಳು. ನಿಮ್ಮ ಡೆಡ್ಲಿ ಸೋಮ ಆಗಲಿ, ನನ್ನ ಅಂಬಿ ಆಗಲಿ, ಬೇರೆ ಬೇರೆ ಸಿನಿಮಾಗಳ ಮೂಲಕ ಅವರ ಎದೆಗಾರಿಕೆ ಆಗಲಿ, ಅವೆಲ್ಲ ಮೈಲ್ ಸ್ಟೋನ್ ಆಗುವಂಥ ಸಿನಿಮಾ ಎದೆಗಾರಿಕೆ, ಇಂಥ ಸಿನಿಮಾನೆಲ್ಲ ಮಾಡಿದ್ದಾರೆ. ಅವ್ರಿಗೆ ಮತ್ತೊಂದು ಈ ಥರದ ಅವರ ಅಭಿನಯಕ್ಕೆ ಮೈಲ್ ಸ್ಟೋನ್ ಆಗುವಂಥ ಸಿನಿಮಾ ಇದಾಗಲಿ ಆಗುತ್ತೆ ಅಂತ ನಾನು ಅವ್ರಿಗೆ ಹಾರೈಸ್ತೀನಿ. ಎಲ್ಲರ ಬಗ್ಗೆನೂ ಮಾತಾಡ್ತಾ ಹೋಗ್ಬೇಕು. ನನ್ನ ನಮ್ಮ ಕೋಟೆಯವರು ಎ ಇಂದ ಇದ್ದಾರೆ, ಬಹುಶಃ ಓಂ ಅಲ್ಲಿಂದ ಇದ್ದಾರೆ, ಹಾಂ ಅಲ್ಲಿಂದ ಇದ್ದಾರೆ. ಅವ್ರಿಗೆ ಇನ್ನಷ್ಟು ಗಟ್ಟಿ ಪಾತ್ರಗಳು ಸಿಗಬೇಕು ಅಂತ ನಾನು ಅವ್ರು ನೋಡಿದಾಗೆಲ್ಲ ಅನ್ಸುತ್ತೆ ನನಗೆ, ಇನ್ನಷ್ಟು ಬೇರೆ ಗಟ್ಟಿ ಪಾತ್ರಗಳು ಸಿಗಬೇಕು ಅಂತ. ಒಳ್ಳೇದಾಗಲಿ. ಇನ್ನು ಧರ್ಮ, ಧರ್ಮ ನನ್ನ ಆತ್ಮೀಯ ಮಿತ್ರ, ಭಾಳಷ್ಟು ವರ್ಷ ನನ್ನ ಮೊದಲ ನಲ್ಲ ಸಿನಿಮಾದಲ್ಲೂ ಪ್ರಮುಖ ಪಾತ್ರ ಮಾಡಿದರು. ತುಂಬ ಆತ್ಮೀಯ ಮಿತ್ರ. ನಾಳೆ ಅಂದರೆ ಯಾವಾಗಲೂ ಅಷ್ಟೇ ತುಂಬ ಜನಕ್ಕೆ ಆ ರೀತಿಯ ಗುಣ ಇರುತ್ತೆ. ನನಗೆ ಆದಿತ್ಯ ಅವ್ರು ಹೇಳಿದಾಗ ಅನ್ನಿಸ್ತು ಅದೇ ಕರೆಕ್ಟ್ ಅಂತ.
ಏ ಇದೊಂದು ಕತೆ ಕೇಳು, ಏ ಇದು ಆದಿತ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ, ಇದು ಇಂಥವ್ರು ಮಾಡಿದ್ರೆ, ಆ ಥರದೊಂದು ಮನೋಭಾವ ಇರುವಂಥ ಗೆಳೆಯ, ಒಳ್ಳೇದಾಗಲಿ. ಆ್ಯಂಡ್ ಈಗ ತಾನೇ ಮಾತಾಡ್ತಿದ್ವಿ ನಾನು ಶರತ್ ಲೋಹಿತಾಶ್ವ ಅವರ ಜೊತೆ ಮಾತಾಡ್ತಾ, ಅವರ ನಾಟಕ ನೋಡಿದವ್ ನಾನು. ಇಲ್ಲಿ ಗುರುನಾನಕ್ ಮಂದಿರದಲ್ಲಿ ಅಂಜುಮಲ್ಲಿಗೆ ನಾಟಕ ಮಾಡಿದರು. ನಾವಾಗ ನಾನು ಆಗ ಒಂದಷ್ಟು ರಂಗಭೂಮಿಲಿ ಡಿಪ್ಲೊಮಾ ಮಾಡ್ತಿದ್ದೆ ಆಗ, ಆಗ್ಲಿಂದಲೂ ಗೊತ್ತು. ಅವರು ಕೂಡ ಕನ್ನಡದ ಪತಾಕೆಯನ್ನು ದೇಶಾದ್ಯಂತ ಹಾರಿಸ್ತಾ ಇರೋವಂಥವ್ರು. ಮತ್ತು ನೆಕ್ಸ್ಟು ಇಲ್ಲಿ ಕಿಟ್ಟಿ ಎಲ್ಲೋದ್ರು, ಕಿಟ್ಟಪ್ಪ ಕಿಟ್ಟಪ್ಪ ಒಬ್ಬ ನಾಯಕ ನಟರಾಗಿ ಕೂಡ ಇನ್ನೊಂದು ಸಿನಿಮಾದಲ್ಲಿ ಒಂದು ಆಪೋಸಿಷನ್ ಪಾತ್ರ, ನಮ್ಮ ಹಿಂದಿನ ವೀರಂ ಸಿನಿಮಾ ಆಗಲಿ ಭಾಳಷ್ಟು ಸಿನಿಮಾಗಳು ಆಪೋಸಿಷನ್ ಪಾತ್ರ ಮಾಡುವಂಥ ಪಾತ್ರ ಮುಖ್ಯ ಮುಖ್ಯ ಅಂತೇಳಿ ಅಭಿನಯಿಸುವಂಥ ಕಲಾವಿದ. ಇನ್ನು ನಮ್ಮ ವೇಲು ಸರ್, ಲಹರಿ ಸಂಸ್ಥೆ ಬಗ್ಗೆ ನಾನೇನು ಹೇಳೋಕ್ಕೇನಿಲ್ಲ. ಕನ್ನಡದ ಹಾಡುಗಳು ಜಗ ಜಗತ್ತಿನಾದ್ಯಂತ ತಲುಪಲಿಕ್ಕೆ ನಾವು ಕ್ಯಾಸೆಟ್ಟಿಂದ ನೋಡಿದವರು. ಆ ಕ್ಯಾಸೆಟ್ಟಿಂದ ಲಹರಿ ಕ್ಯಾಸೆಟ್ ಅಂದರೆ ಅದೇನೋ ಒಂದು ಖುಷಿ. ರೆಕಾರ್ಡ್. ನಾವು ನಾನು ಲಹರಿ ಸಂಸ್ಥೆಗೆ ನಮ್ಮದೊಂದಷ್ಟು ಹಾಡುಗಳ ಲಿಸ್ಟ್ ಇದೆ. ಅವ್ರು ಯಾವಾಗಲೂ ಒಂದು ಸಲ ಫೋನ್ ಮಾಡ್ತಾರೆ, ಅಣ್ಣ ಇದೊಂದು ಇದು ಬರಿಬೇಕು ಅದು ಇದು ಅಂತ. ಅದು ಹೇಳಿದ ತಕ್ಷಣ ಎಸ್ ಅಂತೀನಿ, ಕೆಲಸ ಆಗೋಗ್ಬಿಡುತ್ತೆ. ಮತ್ತು ಈ ಎಮ್ ಆರ್ ಟಿ ಸಂಸ್ಥೆ ವಿಶೇಷವಾಗಿ ಏನಿದೆ, ಅದು ಆರಂಭದ ದಿವಸಗಳಲ್ಲಿ ಈ ಒಂದು ಎರಡು ಮೂರು ವರ್ಷದಿಂದ ಆಫ್ಟರ್ ಕೋವಿಡ್, ಕೋವಿಡ್ ಹಿಂದೆ ಮುಂದೆ ಆರಂಭದಲ್ಲಿ ಏನು ಮಿಲಿಯನ್ಸ್ ವ್ಯೂಸ್ ಆಯಿತೋ ಅವೆಲ್ಲ ನಾವು ಕೆಲಸ ಮಾಡಿದ ಹಾಡುಗಳೇ ಎಮ್ ಆರ್ ಟಿ musically. And Kumar Bangarappa sir ಅವ್ರ ಬಗ್ಗೆ ಭಾಳ ಸಂತೋಷ ಆಗುತ್ತೆ. ಅವ್ರನ್ನ ಅವ್ರ ಮಾತುಗಳು, ಅವರ ಅವರ ರಾಜಕಾರಣದಲ್ಲಿ ಅವ್ರು ಮಾತಾಡುವ ಮಾತುಗಳು ಮತ್ತು ವಸ್ತುನಿಷ್ಠವಾದ ಮಾತುಗಳು, ಆ ಮಾತುಗಳು ನಂಗೆ ಭಾಳ ಇಷ್ಟ ಆಗುತ್ತೆ. ಆ ಲೆಕ್ಕದಲ್ಲಿ ನಾನು ಅವ್ರ ಫ್ಯಾನು, ಕುಮಾರ್ ಬಂಗಾರಪ್ಪ ಅವ್ರ ಫ್ಯಾನ್ ನಾನು. ಇನ್ನು ರವಿ ಸರ್, ನಿನ್ನ ಅನುಪಸ್ಥಿತಿಯಲ್ಲಿ ನಿನ್ನ ಬಗ್ಗೆ ಹೇಳ್ಬಿಟ್ಟೆ ಕಿಟ್ಟಪ್ಪ. Ravi sir U S ಎಯಿಂದ ಇಲ್ಲಿಗೆ ಈ ಕಾರ್ಯಕ್ರಮಕ್ಕೆ ಅಂತಲೇ ಬಂದಿರುವಂಥ ಗೆಸ್ಟ್ ಅವರು. ಅದು ಮಂಜಣ್ಣನ ಜೊತೆ ಇರುವಂಥ ಅವರ ಸ್ನೇಹವನ್ನು ತೋರಿಸುತ್ತೆ ಮತ್ತು ಈ ಸಿನಿಮಾ ಮೇಲೆ ಅವ್ರಿಗಿರುವಂಥ ಪ್ರೀತಿಯನ್ನು ತೋರಿಸುತ್ತೆ. ಈ ಸಿನಿಮಾ ಭಾಳಷ್ಟು ನೋಡಿದ್ದಾರೆ, ಅದು ಈ ಸಿನಿಮಾ ಬಗ್ಗೆ ಚರ್ಚೆಗಳಾಗಿದೆ. ಅವರು ಅಷ್ಟು ದೂರದಿಂದ ಬಂದು ಇಂಥ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೂ we appreciate you sir. ಖಂಡಿತ ಭಾಳ ಸಂತೋಷ. ಇನ್ನು ಹಾಂ, ನಮ್ಮ ಪ್ರಕಾಶ್ ಅಣ್ಣ, ಸುಧಾ ಅವರು ಆತ್ಮೀಯ ಮಿತ್ರರು ನಮ್ಮ ಮಂಜಣ್ಣಂಗೆ. ಹಾಂ, ರವಿ ಸರ್, ಎಲ್ಲರ ಬಗ್ಗೆ ಒಂದೊಂದು ಮಾತಾಡ್ಬಿಟ್ಟೆ ಅಷ್ಟೇ. ರವಿ ಸರ್ ಆಗಲಿ, ಒಳ್ಳೆ ಕಲಾವಿದರು, ಎಲ್ರಿಗೂ ಒಳ್ಳೇದಾಗಲಿ. ಯಾರಿಗೆ ಆಯ್ತು, ನಾನು ಜಾಸ್ತಿ ಮಾತಾಡೋದಿಲ್ಲ, ಎಲ್ಲೂ ಮಾತಾಡಲ್ಲಪ್ಪ ಜಾಸ್ತಿ. ಅದೇನೋ ಇಷ್ಟೊಂದು ಜನ ಕೂರಿಸಿದ್ದಕ್ಕೆ ಯಾರ ಬಗ್ಗೆ ಏನಾದರೂ ಹೇಳಿಲ್ಲ ಅಂದ್ರೆ ತಪ್ಪಾಗುತ್ತೆ ಅಂತ ಮಾತಾಡಿದೆ ಅಷ್ಟೇ. ಪಹಲ್ಗಾಮ್ ಬಗ್ಗೆ ಮಾತಾಡಿದ್ದು ನಾನು ಕೂಡ ಸೋನು ನಿಗಮ್ ಅವರ ಆ ತಿಕ್ಕಲುತನವನ್ನು ಖಂಡಿಸ್ತೀನಿ. ಅದು ತಿಕ್ಕಲುತನ. ಅವರೆಂಥ ಮಹಾನ್ ಗಾಯಕರಾಗಿದ್ದರು ಕೂಡ, ಇರಿಟೇಟ್ ಆಗಿದ್ದರೂ ಕೂಡ, ಆ ಇರಿಟೇಷನನ್ನು ತೋರಿಸಿಕೊಳ್ಳೋ ಸಂದರ್ಭದಲ್ಲಿ ಯಾವ ಉಪಮೆಯನ್ನು ಬಳಸ್ತಾರೆ, ಯಾವುದನ್ನು ಎಲ್ಲಿಗೆ ಹೋಲಿಕೆ ಮಾಡ್ತಾರೆ ಎಂದು ಒಂದು ಕನಿಷ್ಠ ಜ್ಞಾನ ಇರಬೇಕು. ಆ ಕನಿಷ್ಠ ಜ್ಞಾನ ಆ ಅವಸ್ಥೆಯಲ್ಲಿ ಕಳ್ಕೊಂಡಿದ್ದಕ್ಕೆ ಅವ್ರಿಗೆ ನಾನು ಬಹಳ ಉಗ್ರವಾಗಿ ಖಂಡಿಸ್ತೀನಿ. ಆ ರೀತಿ ಕಲಾವಿದರು ಇರಬಾರ್ದು. ಅದಾದ್ಮೇಲೆ ಮಾತಾಡ್ತಾರೆ, ನಾನು KANNADA ಪ್ರಿಯ, KANNADA ಕನ್ನಡಿಗರು ಎಲ್ಲಿದ್ರು ನಾನು ಹಾಡ್ತೀನಿ, ಅದು ಇದು ಅಂತ ಒಂದಷ್ಟು ಮಾತಾಡಿದ್ದಾರೆ. ಅದು ನಿಜ, ಅವ್ರ KANNADA ಪ್ರೀತಿ ಇದೆ, ಅದೆಲ್ಲ ಸರಿ. ಆದರೆ ಒಂದು ಇರಿಟೇಷನ್ ಆಗುವಂಥ ಸಂದರ್ಭದಲ್ಲಿ ಅದನ್ನು ಪೆಹಲ್ಗಾಮ್ಗೆ ಹೋಲಿಸೋದಿದೆಯಲ್ಲ, ಅದು ಅತ್ಯಂತ ಅಪಾಯಕಾರಿಯಾದಂಥದ್ದು. ಅಂಥ ತಿಕ್ಕಲುತನಗಳನ್ನು ಸೋನು ನಿಗಮ್ ಮಾತ್ರ ಅಲ್ಲ, ಆ ಥರ ಯಾರೇ ಮಾತಾಡಿದ್ರು ಕೂಡ ಅದನ್ನು ವಿರೋಧಿಸ್ಬೇಕು, ವಿರೋಧಿಸ್ತೀವಿ. ಒಳ್ಳೇದಾಗಲಿ ಟೆರರ್ ಸಿನಿಮಾಗೆ, ಟೆರರ್ ಸಿನಿಮಾ ಇಡೀ ತಂಡಕ್ಕೆ ಒಳ್ಳೇದಾಗಲಿ. ನಮ್ಮ ಮಂಜಣ್ಣ ಮುಖ್ಯವಾಗಿ, ಮಂಜಣ್ಣ ನಾನು ಸುಮಾರು ಇಪ್ಪತ್ತು ವರ್ಷಗಳ ಸ್ನೇಹಿತರು, ನಾನು ಕಿರಿಯ ಮಿತ್ರ ಅವರಿಗೆ, ಭಾಳ ಪ್ರೀತಿಯ ಮಂಜಣ್ಣ. ಅವರ ಮಾತು ಮತ್ತು ನಡತೆ ಮೃದು, ಊಟ ವಿಶೇಷವಾದ ಉಪಚಾರ, ಊಟೋಪಚಾರ, ಗುಂಡೋಪಚಾರ ಎಲ್ಲ ಬಹಳ ಖುಷಿ. ಇನ್ನು ಹೆಚ್ಚು ಮಾತಾಡೋಕ್ಕೇನಿಲ್ಲ, ಹೆಚ್ಚು ಈಗಾಗಲೇ ಮಾತಾಡಿದ್ದೀನಿ. ಮಂಜ ಬೇರೆ ಗುರಾಯಿಸ್ತಾ ಇದ್ದಾನೆ. ಒಳ್ಳೇದಾಗಲಿ ಎಲ್ರಿಗೂ, ನಮಸ್ಕಾರ.